ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಪ್ರಧಾನಮಂತ್ರಿ ಜನಾರೋಗ್ಯ ಯೋಜನೆಯಿಂದ ಸಾಕಷ್ಟು ಮಂದಿ ಪ್ರಯೋಜನ ಪಡೆಯುತ್ತಿದ್ದಾರೆ. ಆಯುಷ್ಮಾನ್ ಕಾರ್ಡ್ನಿಂದ ಅನೇಕರು ಉಚಿತ ವೈದ್ಯಕೀಯ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದು, ಯೋಜನೆ ಪ್ರಯೋಜನ ಪಡೆದುಕೊಂಡ ಫಲಾನುಭವಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ.
ಪ್ರಧಾನಮಂತ್ರಿ ಜನ
ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಚಟ್ನಳ್ಳಿ ಗ್ರಾಮದ ಫಲಾನುಭವಿ ಚೆನ್ನಾರೆಡ್ಡಿ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆಯಿಂದ ಬಹಳ ಅನುಕೂಲವಾಗಿದ್ದು, ಈ ಯೋಜನೆಯಿಂದ ಉಚಿತ ಆರೋಗ್ಯ ಸೇವೆ ಪಡೆಯಲು ಸಹಕಾರಿಯಾಗಿದೆ. ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಎಂದು ಹೇಳಿದ್ದಾರೆ.
ತೋರ್ಸ್ಕೊಂಡು ಆಪರೇಷನ್ ಫ್ರೀದಾಗ ಮಾಡ್ಯಾರ ಅವರು. ನಾಲ್ಕು ಲಕ್ಷ ಐದು ಲಕ್ಷ ಕೊಟ್ಟು ಅವರೇ ಕೊಟ್ಟಾರ. ಈಗ ಚಲೋ ಅನ್ಸ್ಲಕತ್ತಿದ್ರಿ. ಈಗ ಅವಾಗ ಹೋಗಿ ನಡೆದ ಆಗ್ದಿಲ್ರಿ, ತ್ರಾಸ ಆಗ್ತಿತ್ತು. ಈಗ ನಡ್ಲಕ್ ಪಾಡ ಇದ್ರಿ, ಆರಾಮ್ ಅನ್ಸದ. ಈ ಯೋಜನೆಯಿಂದ ನಮಗೆ ಬಹಳ ಅನುಕೂಲವಾಗಿದೆ. ನಾವು ಬಡವರು ನಾಲ್ಕೈದು ಲಕ್ಷ ರೊಕ್ಕ ಕೊಟ್ಟು ಎಲ್ಲಿ ಮಾಡಿಸ್ಲಕ್ ಹೋಗ್ತಿದ್ವಿ. ಎಲ್ಲ ಎಲ್ಲಾ ಜನರು ಕಾರ್ಡ್ ಇದ್ದವರು ಮಾಡಿಸ್ಕೊಂಡು ಗೇಸಿನ್ ಮಾಡಿಸೋದು ಬೆಸ್ಟ್. ರೊಕ್ಕ ಇಲ್ಲಾರ್ದವರು ಬಡವರು ಇರ್ತೀವಿ, ಶ್ರೀಮಂತರು ಇರ್ತೀವಿ. ಬಡವರು ಇದ್ದವ್ರಿಗೆ ಭಾರಿ ಒಳ್ಳೆಯದು. ಇದು ಪ್ರಧಾನಮಂತ್ರಿ ಒಳ್ಳೆ ಸ್ಕೀಮ್ ಐತ್ರಿ.
ಮತ್ತೋರ್ವ ಫಲಾನುಭವಿ ಕೋಡಿ ಹೊಸೂರಿನ ನರಸಿಂಹನಾಯ್ಕ್ ಆಯುಷ್ಮಾನ್ ಕಾರ್ಡ್ ಯೋಜನೆಯಡಿ ವೈದ್ಯಕೀಯ ಚಿಕಿತ್ಸೆ ಪಡೆದಿದ್ದು, ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸುವುದಾಗಿ ತಿಳಿಸಿದ್ದಾರೆ.
ದುಡ್ಡು ಆಗಲ್ಲ ನಿಮಗೆ, ಅದರಿಂದ ಎ ಬಿ ಆರ್ ಕೆ ಎಲ್ಲಿ ಮಾಡೋಣ ಅಂತ ಹೇಳಿದಾಗ ಆಯಿತು ಸರ್ ಅಂತ ಹೇಳಿದಾಗ ಎ ಬಿ ಆರ್ ಕೆ ಮಾಡಿದಾಗ ಒಂದು ರೂಪಾಯಿನೂ ಖರ್ಚು ಇಲ್ದಂಗೆ ಆಯಿತು. ಈಗ ಎ ಬಿ ಆರ್ ಕೆ ಇರೋದ್ರಿಂದ ನಮ್ಮಂಥ ಬಡವರುಗಳಿಗೆ ತುಂಬ ಅನುಕೂಲ ಆಗಿದೆ. ಈಗ ಎ ಬಿ ಆರ್ ಕೆ ಪ್ರಧಾನಿ ಮೋದಿ ಅವರು ಮಾಡಿಕೊಟ್ಟಿರೋದ್ರಿಂದ ನಮಗೆ ತುಂಬ ಅನುಕೂಲ.